ಪತಂಜಲಿ ಯೋಗಶ್ರಮ ಟ್ರಸ್ಟ್ ವತಿಯಿಂದ ಇಂದು ಯೋಗ ಶಿಕ್ಷಕಿಯಾದ ಸರಳರವರು ಮಹಿಳಾ ದಿನಾಚರಣೆಯನ್ನು ಆಚರಿಸಿದರು. ಶ್ರೀಮತಿ ಸರಳರವರು ಅನೇಕ ವರ್ಷಗಳಿಂದ ಜನರಿಗೆ ಯೋಗವನ್ನು ಕಲಿಸುತ್ತಾ ಬರುತ್ತಿದ್ದು, ಪ್ರತಿ ವರ್ಷವೂ ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಾ ಈ ವರ್ಷ 2 ದಿನ ಮುಂಚಿತವಾಗಿ ಆಚರಣೆ ಮಾಡಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಮಾನವ ಹಕ್ಕು ಡಾಕ್ಟರ್ ವಿಜಯ್ ಶಂಕರ್ ರವರು ಹಾಗೂ Sudha Sridhar Kuchipudi dance teacher, BBMP ಸದಸ್ಯರಾದ ದಾಸೇಗೌಡ್ರು ಮೂಡಲ್ಪಾಳ್ಯ ಇವರ ಸಹೋದರಿ ಕೆಂಪರತ್ನರವರು ಹಾಜರಿದ್ದರು. ದೀಪವನ್ನು ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸರಳತೆಯ ಮನೋಭಾವನೆಯಿಂದ ಶ್ರೀಮತಿ ಸರಳರವರು ಪೌರ ಕಾರ್ಮಿಕರಿಗೆ ಬಾಗಿನ ನೀಡಿ ಗೌರವಿಸಿದರು. ಬಾಗಿನವನ್ನು ಸ್ವೀಕರಿಸಿದ ಪೌರ ಕಾರ್ಮಿಕರು ಶ್ರೀಮತಿ ಸರಳರವರ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಬೀದಿ ಗುಡಿಸೋರಂತಾರೆ ಏನು ವಾದ ಭೇದ ಏನಿಲ್ಲ, ಚೆನ್ನಾಗಿ ನೋಡ್ತಾರೆ. ಅವ್ರು 100 ವರ್ಷ ಚೆನ್ನಾಗಿರ್ಲಿ, ನಮ್ಮಂಥವ್ರು ಚೆನ್ನಾಗಿ
ಸರಳಾ ಮೇಡಮ್.
ಸರಳ.
ನೀವು ಹೇಳ್ಕೊಡ್ಬೇಕು, ನಾವು ಹೇಳ್ಕೊಡ್ತಾರೆ, ನೀವು ಹೇಳ್ಕೊಡ್ತೀರಾ?
ಶ್ರೀಮತಿ ಕೆಂಪರತ್ನರವರ ಹುಟ್ಟುಹಬ್ಬಕ್ಕೆ ಕೇಕ್ ಕಟ್ ಮಾಡಿಸುವ ಮೂಲಕ ಆಚರಣೆ ಮಾಡಲಾಯಿತು.
ಯೋಗ ಹೇಳ್ಕೊಡ್ತಾ ಇದ್ದೆ.
ಶ್ರೀಮತಿ ಸರಳರವರು ಈ ಕಾರ್ಯಕ್ರಮದಲ್ಲಿ ಮಹಿಳೆಯರ ಬಗ್ಗೆ, ಮಹಿಳೆಯ ಸಾಧನೆಯ ಬಗ್ಗೆ ಅರಿವನ್ನು ಮೂಡಿಸಿದರು.
ಮಗು ಪ್ರೆಗ್ನೆಂಟ್ ಅಂತಾನೆ ಕಳ್ಸಿದ್ರು. ಆಮೇಲೆ ಮಗನ ಮದ್ವೆ ಆಯ್ತು, ಸೊಸೆ ಕಳ್ಸಿದ್ರು. ಸೊ ಡೆಲಿವರಿ ಆದಾಗ ಮಗು ಚಿನ್ಮುದ್ರ ಇಟ್ಕೊಂಡು ಹುಟ್ಟಂತೆ ಅವ್ರ ಮಗು. ಇದುವರೆಗೂ ನಾನೇ ನನಗೇನೋ ಇದು ಮಾಡಿಲ್ಲ, ಏನು ಮಾಡಿಲ್ಲ. ಅದು ತುಂಬಾ ಯೋಗ ಬೇರೆ ಇದೆ, ಲಕ್ಷ ಲಕ್ಷ ಅದು ಬೇರೆ ಇದೆ. ನಾನು ಹೇಳ್ಕೊಟ್ಟಿದ್ದು ಸಿಂಪಲ್ ಸಿಂಪಲ್ ಎಕ್ಸಸೈಸ್ಗಳು, ಸಿಂಪಲ್ ಒಂದು ಮೆಡಿಟೇಷನ್ ಅಷ್ಟೇ ಹೇಳ್ಕೊಟ್ಟಿದ್ದು. ಇದೇ ಸೆಂಟರ್ ಅವಳು ಇಲ್ಲೇ ಕೂತ್ಕೋತಾ ಇದ್ಲು, ನಾನು ಇಲ್ಲಿ ಕೂತ್ಕೋತಾ ಇದ್ದೆ, ಅವಳು ಇಲ್ಲಿ ಕೂತ್ಕೊ, ಇಬ್ರು ಅಂತಾರೆ ಇಲ್ಲಿ ಯೋಗ ಮಾಡ್ತಾ ಇದ್ದೆ. ಚಿನ್ಮುದ್ರ ಇಟ್ಕೊಂಡು ಮಗು ಹುಟ್ಟಿತ್ತು. ಒಂದು ಯೋಗ ಪರ್ಫಾರ್ಮೆನ್ಸ್ ಇರಲೇಬೇಕು. ಇದು ವುಮೆನ್ಸ್ ಡೇ ಆಗಿರೋದ್ರಿಂದ ಇವತ್ತು ವುಮೆನ್ಸ್ ಡೇ ಮಾಡ್ತಾ ಇಲ್ಲ, ವುಮೆನ್ಸ್ ಮಾಡ್ತಾ ಇಲ್ಲ, ಹೆಣ್ಮಕ್ಳು ಮಾಡ್ತಾ ಇಲ್ಲ. ಯಾಕೆಂದ್ರೆ ಒಂದು ಹೆಣ್ಣಿಂದ ಒಂದು ಗಂಡಿರ್ಲೇಬೇಕು, ಒಂದು ಗಂಡಿಂದ ಒಂದು ಹೆಣ್ಣಿರ್ಲೇಬೇಕು ಅಲ್ವಾ? ಹಾಗಾಗಿ ಒಬ್ರಿಗೊಬ್ರಿಂದ ಆಗಲ್ಲ. ವುಮೆನ್ಸ್ ಡೇ ಅಂತ ಅವ್ರು ಕೇಳಿದ್ರು, ಮೆನ್ಸ್ ಡೇ ಮಾಡಲ್ವಾ ಅಂತ. ಮೆನ್ಸ್ ಡೇ ಮಾಡ್ತಾರೆ, ಡೇಟ್ ಗೊತ್ತಿಲ್ಲಪ್ಪ, ಕೇಳ್ಕೊಂಡು ಹೇಳ್ತೀನಿ, ಒಂದ್ ದಿವಸ ಮಾಡ್ತೀನಿ ಅಂದೆ ಪಾಪ. ಹಂಗಾಗಿ ಅವ್ರು ನಿನ್ನೆಯಿಂದ ಪಾಪ ಅವರು ಕೂಡ ನಾನು ದಿಢೀರಂತ ಇದನ್ನ ಮಾಡಿದ್ರು, 2 ದಿವಸದಿಂದ ಮಾಡಿರೋದ್ರಿಂದ, ದಿಢೀರಂತ ಮಾಡಿರೋದ್ರಿಂದ ಒಂದೆರಡು ಪರ್ಫಾರ್ಮೆನ್ಸ್ ಅವ್ರು ಮಾಡ್ತಾರೆ. ಓಕೆ, ಅದನ್ನ ನೋಡಿ ಎಲ್ಲರೂ ಪ್ರೋತ್ಸಾಹಿಸಿ ನೆಕ್ಸ್ಟ್ ನಾವು ಮಾಡಬೇಕು, ನಾವು ಕೋಲಾಟ ಮಾಡಬೇಕು. ನಾವು ಇನ್ನು ಏನು ಹಲವಾರು ಇದೆ ಕಾರ್ಯಕ್ರಮ ನೋಡಿ. ಇವರೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಬಿಟ್ಟು ಬಂದಿದ್ದಾರೆ ಪಾಪ. ಅವರು ಲಯನ್ಸ್ ಕ್ಲಬ್ ಇಂದ ಡ್ಯಾನ್ಸ್ ಕ್ಲಾಸ್ ಮಾಡ್ತಾ ಇದ್ದಾರೆ. ಸಾಕ ಪ್ರಾಕ್ಟೀಸ್ ಮಾಡ್ತಾ ಇದಾರಂತೆ ವುಮೆನ್ಸ್ ಡೇಗೆ. ವುಮೆನ್ಸ್ ಡೇ ಈ ಸರಿ ಶಿವರಾತ್ರಿ ಹಬ್ಬ ಬಂದಿರೋದ್ರಿಂದ ನಾವು ಅದನ್ನ ಒಂದ್ ದಿವಸ ಮುಂಚೆ ಮಾಡ್ತಾ ಇದೀವಿ. ಅದಾದ್ಮೇಲೆ ಮುಂದೆ ನೆಕ್ಸ್ಟ್ ನಾನು ಭಾನುವಾರ ಅಯೋಧ್ಯೆ, ಕಾಶಿ ಮತ್ತೆ ಕಠ್ಮಂಡು, ನೇಪಾಳ ಹೋಗೋದ್ರಿಂದ ಇವಾಗಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಪೌರ ಕಾರ್ಮಿಕರಿಗೆ ನಮ್ಮ ಕೈಲಿ ಆದಷ್ಟು ನಾವೆಲ್ಲರಿಗೂ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ, ಅವ್ರಿಗೆ ಒಂದೇನೋ ಬಾಗ್ನ ಕೊಡೋಣ ಅನ್ನಿಸ್ತು. ಅದೇ ನಮಗೆ ಮೇನ್ ಅಲ್ವಾ. ಮೊದಲು ನಾವ್ ಹೆಣ್ಮಕ್ಳು ಏನ್ರಿಂದ ಶುರು ಮಾಡ್ತೀವಪ್ಪ? ಎದ್ದಿದ ತಕ್ಷಣ ಏನ್ ಮಾಡ್ತೀವಿ? ಕುಂಕುಮ ಹಚ್ತೀವ? ಯಾರಾದ್ರೂ ಕುಂಕುಮ ಹಚ್ಚೋದು? ಎದ್ದಿದ ತಕ್ಷಣ ಏನ್ ಮಾಡ್ತೀವಿ? ಎದ್ದಿದ ತಕ್ಷಣ ಪೊರಕೆ ತಗೋತೀವಿ. ಯಾವಕ್ಕಾದ್ರೂ ಆಗಿರ್ಬೋದು, ಬಾಗಿಲು ಗುಡ್ಸಕ್ಕಾಗಿರ್ಬೋದು, ಮನೆ ಗುಡ್ಸಕ್ಕಾಗಿರ್ಬೋದು, ಬಚ್ಚಲ ಮನೆ ಗುಡ್ಸ. ಅದಕ್ಕಿಂತ ಮುಂಚೆ ಬ್ರಷ್ ತಗೋತೀವಿ ಅಲ್ಲಿ ಕ್ಲೀನ್ ಮಾಡಕ್ಕೆ, ಅದು ಪೊರಕೆ ತರಾನೇ ಅಲ್ವಾ? ಹಂಗಾಗಿ ಮೊದಲು ಮಾಡೋದು ನಾವೇನು, ನಮ್ಮ ಸ್ವಚ್ಛತೆ ಮಾಡೋದು. ಅದಕ್ಕೆ ನಮ್ಮ ಬೀದಿನ, ನಮ್ಮ ರೋಡನ್ನ, ನಮ್ಮ ದೇಶನ ಸ್ವಚ್ಛತೆ ಮಾಡೋದು ಯಾರು? ಅವ್ರಿಗೊಂದು ಹೆಸರಿದೆ, ಅವರು ಹೆಣ್ಮಕ್ಳೇ, ಆದ್ರೆ ಪೌರಕಾರ್ಮಿಕರು. ಅವ್ರಿಗೇನೋ ಒಂದು ಪುಟ್ಟ ಸನ್ಮಾನ, ನಮ್ಮ ಕೈಲಾದಷ್ಟು ದೊಡ್ಡದಾಗಿ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ, ಪುಟ್ಟದು. ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ. ಮತ್ತೆ ನಮ್ಮ ಮೇಡಮ್ಗಳು ತುಂಬಾ ತುಂಬಾ ಏನಾದ್ರೂ ಅವರು ಬ್ಯುಸಿನೇ, ನಾಳೆಲ್ಲರೂ ಬ್ಯುಸಿ, ಯಾರು ಇವತ್ತು ಫ್ರೀ ಇಲ್ಲ. ನಿಮಗೆ ಗೊತ್ತಿರೋದು, ನಿಮ್ಗೆ ನಾನು ಎಷ್ಟು ಜನ ಫೋನ್ ಮಾಡಿದೆ, ಎಲ್ಲರೂ ಬ್ಯುಸಿ. ಹಂಗಾಗಿ ಪಾಪ ಅವರು ನಮಗೋಸ್ಕರ ಬಿಡುವು ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಗೆ ಟೈಮ್ ತಗೋತಾ ಇದ್ದಾರೆ. ಸದ್ಯ ನನ್ನ ಪುಣ್ಯ, ಟೈಮ್ ಆಯ್ತು ಅಂತ ವಾಚ್ ನೋಡಿಲ್ಲ ಅವರು. ನಾನು ಅವ್ರನ್ನೇ ಗಮನಿಸ್ತಾ ಇದ್ದೆ. ವಾಚ್ ನೋಡ್ಕೊಂಡಿದ್ರೆ ಅವ್ರು ಬಿಡ್ಬೇಕಪ್ಪ ಅನಿಸ್ತಾ ಇದ್ದೆ. ವಾಚ್ ಯಾರು ವಾಚ್ ನೋಡ್ತಾ ಇಲ್ಲ ಇವತ್ತೆಲ್ಲ, ವಾಚ್ ಬ್ಯಾಗ್ ಅದಕ್ಕೆ ನಾನು ಕಟ್ಟಿಲ್ಲ, ನೀವು ಕಟ್ಟಿಲ್ಲ, ನೀವು ಸಿಸ್ಟರ್ ಅಲ್ವಾ? ಓಕೆ, ಅವರು ಒಂಥರ ಸೇವಾಕರ್ತ್ರೆ. ನೀವೆಲ್ಲ ಬರ್ತೀರಾ ಅಂದ್ರೆ ನಿಜ ಏನೋ ದೊಡ್ಡ ಕಾರ್ಯಕ್ರಮ ಅನ್ಕೋಬೋದಾಗಿತ್ತು, ನಮ್ಗೆ ಗೊತ್ತಿಲ್ಲ. ನಾನು ಪುಟ್ಟದಾಗಿ ಮಾಡೋಣ ಅನ್ಕೊಂಡು ಹೆಂಗ ಹೋಗಿ ನಮ್ಮ ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಸಂದೀಪ್ ಗೌಡ ಮೇಡಮ್, ಏನೋ ಚಿಕ್ಕದೋ ದೊಡ್ಡದೋ ಏನೋ ಮಾಡಿ ಮೇಡಮ್, ಏನೋ ಮಾಡಿ, ತುಂಬಾ ಒಂಥರ ಪ್ರೋತ್ಸಾಹ ಅಂತಂದ್ರೆ ತುಂಬಾ ಮಾಡಿ ಮೇಡಮ್, ಮಾಡಿ ಮೇಡಮ್, ಆಯ್ತು ಬಾರಪ್ಪ, ನಿನ್ನಿಂದ ಏನ್ ಬೇಕಾದ್ರೂ ಆಗ್ಲಿ ಅಂತ ನಮ್ಮ ಹುಡುಗರು ಬಂದಿದ್ದಾರೆ. ಪಾಪ ನಿಮ್ನೆಲ್ಲ ಟಿವಿ ಕಲರ್ಫುಲ್ ಆಗಿ ತೋರಿಸ್ಬೇಕು ಅಂತ ನಿಮ್ ಜೊತೆಗೆ ನಾನು ಬರ್ತೀನಿ ಕಲರ್ಫುಲ್ ಆಗಿ. ಓಕೆ, ತುಂಬಾ ಖುಷಿ ಆಯ್ತು. ಒಂದು ಪರ್ಫಾರ್ಮೆನ್ಸ್ ನೋಡೋಣ, ನೋಡೋಣ. ಒಂದ್ ಕೆಲಸ ಮಾಡಿ, ಇಲ್ಲಿ ಹಿಂಗ್ ಕೂತಿರೋರೆಲ್ಲ ಆ ಕಡೆ ತಿರ್ಕೊಳ್ಳಿ, ಅಲ್ಲಿ ಮಾಡೋಣ, ಇಲ್ಲಿ ವಿಡಿಯೋ ಚೆನ್ನಾಗಿ ಬರಲ್ಲ.
ಮೇಡಮ್, ಎಲ್ಲಿಂದ ಬರ್ತಾ ಇದ್ದೀರಾ? ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನಿಸ್ತು?
ನಾನು ಡಾಕ್ಟರ್ ವಿಜಯಶಂಕರ್ ಅಂದ್ಬಿಟ್ಟು ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾನು ಇಲ್ಲೇ ವಿಜಯನಗರದಿಂದ ಬಂದಿದ್ದೀನಿ. ನಾನು ಇಲ್ಲಿ ಗೆಸ್ಟ್ ಆಗಿ ಕರೆದಿದ್ದಾರೆ ಒಂದು ವುಮೆನ್ಸ್ ಡೇ ಸೆಲೆಬ್ರೇಷನ್ಗೆ. ಸೊ ಒಂದು ದೊಡ್ಡ ವೇದಿಕೆಗೆ ನಾನು ಬಂದಿದ್ದೀನಿ ಇವತ್ತು.
ಮ್ಯಾಮ್, ಇವತ್ತು ವುಮೆನ್ಸ್ ಡೇಗೆ ಗೆಸ್ಟ ಕರಿಬೇಕು ಅನ್ನೋ ಒಂದು ಕಾರಣ ಇರುತ್ತೆ. ಅದು ನಿಮ್ಮನ್ನೇ ಕರಿಬೇಕು ಅಂದರೆ ತುಂಬ ಕಾರಣ ಇರುತ್ತೆ. ಸೊ ಏನು ವಿಶೇಷತೆ ಮ್ಯಾಮ್ ಅಂತದ್ದು?
ಕಾರಣ ಏನೂ ಇಲ್ಲ ಸರ್, ನಾವೊಂದು ಸೋಷಲ್ ಸರ್ವಿಸ್ ವೇದಿಕೆಯಲ್ಲಿ ಆರ್ಗನೈಸೇಷನ್ ಅಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಗುರ್ತಿಸ್ತಾರೆ, ಕರೆದಿದ್ದಾರೆ ಅಷ್ಟೇ.
ಓಕೆ ಓಕೆ, ನೀವು ಮೂಲತಃ ಎಲ್ಲಿಂದ ಇರೋದು ಮ್ಯಾಮ್?
ನಾನಿಲ್ಲೇ ವಿಜಯನಗರ ಸರ್.
ಪ್ರಾಪರ್ಟಿ.
ಈಗ ಸರಳ ಅವರು ತುಂಬಾ ಎಷ್ಟಿಂದ ಪರಿಚಯ ಇದ್ದಾರೆ ಮೇಡಮ್, ಹೇಗಿದೆ ನಿಮ್ಮ ಅವರ ಒಡನಾಟ?
ತುಂಬ ವರ್ಷದಿಂದ ಪರಿಚಯ. ನಾನು ಯೋಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಸೊ ಅವರು ಒಂದು ಯೋಗ ಕ್ಲಾಸ್ ಒಂದು ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದಾರೆ. ಅದೊಂದು ಹೆಮ್ಮೆ ಇದೆ. ಒಂದು ಹೆಣ್ಮಗು ಒಂದು ಈಚೆ ಬಂದು ಒಂದು ಅಷ್ಟು ಜನಕ್ಕೆ ಯೋಗ ಹೇಳ್ಕೊಡೋದು ಸಾಮಾನ್ಯದ ವಿಷಯ ಅಲ್ಲ. ಎಲ್ಲರ ಹೆಣ್ಮಕ್ಳ ಆರೋಗ್ಯ ಅವ್ರ ಕೈಲಿರುತ್ತೆ. ಸೊ ಅದೊಂದು ದೊಡ್ಡ ಉತ್ತಮವಾದ ಕೆಲಸ ನಮ್ಮ ಸರಳ ಅವ್ರು ಮಾಡ್ತಾ ಇದ್ದಾರೆ. ಅವರ ಹೆಸರು ತಕ್ಕನಾಗೆ ಸರಳತೆ ಅವರು ಇದ್ರಲ್ಲೇ ಇದೆ.
ನಾವು 20 ವರ್ಷದಿಂದ ಇಲ್ಲಿ ಯೋಗ ಮಾಡ್ತಾ ಇರೋದು. ಮತ್ತೆ ಇಲ್ಲಿ ತುಂಬಾ ಜನಕ್ಕೆ ಸಾವಿರಾರು ಜನಕ್ಕೆ, 10,000 ಮೇಲೆ ಯೋಗ ಹೇಳ್ಕೊಟ್ಟಿದ್ದೀನಿ. 10,000 ಜನಕ್ಕೆ ಯೋಗ ಹೇಳ್ಕೊಟ್ಟಿದ್ದೀನಿ. ಮತ್ತೆ 2 ದಿವಸ ಮುಂಚೆ ವುಮೆನ್ಸ್ ಡೇ ಮಾಡ್ತಾ ಇರೋದು ಯಾಕೆಂದ್ರೆ, ನಾನು ನೆಕ್ಸ್ಟ್ ಒಂದು 15 ದಿವಸ ಇರಲ್ಲ, ಅಯೋಧ್ಯೆ ಯಾತ್ರೆ ಹೋಗ್ತೀನಿ, ಕಾಶಿ ಯಾತ್ರೆ ಹೋಗ್ತಿದ್ದೀವಿ. ಮತ್ತೆ 8ನೇ ತಾರೀಕು ಶಿವರಾತ್ರಿ ಹಬ್ಬ ಬರ್ತದೆ, ಆ ದಿವಸ ಆಚರಣೆ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದ್ 2 ದಿವಸ ಮುಂಚೆನೆ ಮಾಡಿದ್ರೆ ಎಲ್ಲರೂ ಸಿಗ್ತಾರೆ, ಇವತ್ತು ತುಂಬಾ ಒಳ್ಳೆ ದಿವಸ ಅಂತ ಹೇಳಿ ಇವತ್ತು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸರಳ ಅಂತ, ಯೋಗ ಟೀಚರು, ನಮ್ಮ ನಾಗರಬಾವಿಯಿಂದ. ನಮ್ಮ ಗುರುಜಿಗಳು ಪ್ರಕಾಶ್ ಯೋಗಿ ಗುರುಜಿ ಅಂತ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ಮತ್ತೆ ಇನ್ನೊಂದ್ಸತಿ ಮಾಡಿದಾಗ ಅವ್ರನ್ನೆಲ್ಲ ಕರ್ಸಿ ಮಾಡೋಣ ಅಂತ.
ಮೇಡಮ್, ಪೌರ ಕಾರ್ಮಿಕರು ಹೇಳಿದ್ರು ವರ್ಷ ವರ್ಷ ನೀವು ಬಾಗ್ನ ಕೊಡ್ತೀರಾ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ನಿಮ್ದೊಂದು ಎರಡು ಮಾತು ಮ್ಯಾಮ್.
ಏನಂದ್ರೆ, ನಾವು ಬೆಳಿಗ್ಗೆ ಎದ್ರೆ ಆಗ್ಲೇ ಹೇಳ್ದಂಗೆ ನಾನು ಮನೇಲಿ ಸ್ವಚ್ಛ ಮಾಡೋದ್ರಿಂದ ಶುರು ಮಾಡ್ತೀವಿ. ಅವರು ಸ್ವಚ್ಛ ಮಾಡ್ತಾರಲ್ಲ, ತುಂಬಾ ಜನ ಅವ್ರಿಗೆ ಬೆಲೆನೇ ಕೊಡಲ್ಲ. ಏ ಅಲ್ಗುಡ್ಸಮ್ಮ ಇಲ್ಗುಡ್ಸಮ್ಮ ಹೋಗಮ್ಮ ಒಂಥರ ಏಕವಚನದಲ್ಲಿ ಮಾತಾಡಿಸ್ತಾರೆ. ನಮ್ಗೆ ಅದು ಇಷ್ಟ ಆಗಲ್ಲ. ಯಾವತ್ತಾದ್ರೂ ಅಷ್ಟೇ ನಾನು ಬಾಗ್ನ ಕೊಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ರೋಡಲ್ಲಿ ಕಸ ಗುಡ್ಸುವಾಗ ಮಜ್ಜಿಗೆ ಕೊಡೋದು ಅಥವಾ ಏನೋ ಒಂದು ಐಸ್ ಕ್ರೀಮ್ ಕೊಡೋದು, ಏನೋ ನನ್ನ ಕೈಲಾದಷ್ಟು ನಾನು ಕೊಡ್ತೀನಿ. ಅವ್ರಿಗೊಂದು ನಮಸ್ಕಾರ ಮಾಡಿದ್ರು ಅವ್ರಿಗೆ ಏನು ಬೇಜಾರಿಲ್ಲ. ಯಾಕೆ ಗೊತ್ತಾ, ಎಲ್ರಿಗೂ ಅದನ್ನ ಮಾಡ್ಬೇಕು. ನಾವು ಸ್ವಚ್ಛನ ಯಾರಿಗೇನೋ ಬೆಳಗ್ಗೆ ಸ್ನಾನ ಮಾಡ್ತೀವಿ, ಸ್ವಚ್ಛನೂ ಮಾಡ್ತೀವಿ. ರೋಡ್ ಸ್ವಚ್ಛ ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಅವರು ಮನೆ ಮನೆ ಹತ್ರ ಮಾಡ್ಕೊಂಡ್ಬಿಟ್ರೆ ಸ್ವಚ್ಛವಾಗಿರುತ್ತೆ, ಇಡೀ ದೇಶ ಸ್ವಚ್ಛವಾಗಿರುತ್ತೆ. ಆದ್ರೆ ಯಾರು ಮಾಡಲ್ಲ. ಅವ್ರ ಮನೆನೇ ಸ್ವಚ್ಛ ಮಾಡ್ಕೊಳ್ಳಲ್ಲ, ಬೇರೆ ಸ್ವಚ್ಛ ಮಾಡ್ತಾರೆ. ಅವ್ರ ಮನಸ್ಸು, ದೇಹ, ಮನೆ ಸ್ವಚ್ಛ ಇಟ್ಕೊಂಡ್ರೆ ಪ್ರತಿಯೊಂದು ಸ್ವಚ್ಛವಾಗೇ ಇರುತ್ತೆ. ಹಾಗಾಗಿ ಪೌರ ಕಾರ್ಮಿಕರನ್ನ ಹೆಚ್ಚು ಪ್ರೀತಿಸಿದಷ್ಟು ನಮ್ಗೆ ನಾವು ಆರೋಗ್ಯವಾಗಿರ್ತೀವಿ, ಸ್ವಚ್ಛವಾಗಿರ್ತೀವಿ.
ಇವತ್ತು ಹೆಣ್ಮಕ್ಳು ಪ್ರತಿಯೊಂದು ಕ್ಷೇತ್ರದಲ್ಲೂ ಇದ್ದಾರೆ, ಪ್ರತಿಯೊಂದು ಚಟುವಟಿಕೆಯಲ್ಲೂ ಮುಂದೆ ಬರ್ತಾ ಇದ್ದಾರೆ.
ಹಾಂ
ಅಂತ ಹೆಣ್ಮಕ್ಳು ದಿನಾಚರಣೆ ಬಗ್ಗೆ ಹೆಣ್ಮಕ್ಳಿಗೋಸ್ಕರ ಏನ್ ಹೇಳ್ತಾರೆ ಮೇಡಮ್?
ಹೆಣ್ಮಕ್ಳಿಗೆ ನಾನು ಒಂದ್ ಹೆಣ್ಣಾಗಿ ಮನೆಯಲ್ಲಿಂದ ಸ್ಟಾರ್ಟ್ ಆಗೋದು ಹೆಣ್ಮಕ್ಳಿಂದ ಜೀವನ ಅಲ್ವಾ? ಮನೆ ಅಂತಂದ್ರೆ ಒಂದ್ ಹೆಣ್ಮಗು ಬೇಕು, ಒಂದ್ ಹೆಣ್ಮಗು ಬೇಕು. ಅವಳಿಗೆ ಒಂದ್ ಹೆಣ್ಣು ಹುಟ್ಟಿದ್ರೇನೆ ಒಂದು ಊರು ಬೆಳೀತೈತೆ ಅಂತಂತಾರೆ. ಪ್ರತಿಯೊಂದಕ್ಕೂ ಹೆಣ್ಣು ಬೇಕು. ಹೆಣ್ಣಿನಿಂದ ಗಂಡು ಸಪೋರ್ಟ್ ಕೂಡ ಇದ್ದೇ ಇರ್ಬೇಕು. ಅವ್ರು ಇದ್ರೇನೆ ಹೆಣ್ಣು ಮುಂದೆ ಹೋಗಕ್ ಸಾಧ್ಯ. ಮನೆಯಿಂದ ಕಳ್ಸೋದಾಗಿರ್ಬೋದು, ಅವ್ರಿಗೇನೋ ಒಂದು ಆಶೀರ್ವಾದ ಕೇಳೋದಾಗಿರ್ಬೋದು, ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಪ್ರೋತ್ಸಾಹ ಕೊಟ್ರೇನೆ, ಗಂಡು ಪ್ರೋತ್ಸಾಹ ಕೊಟ್ರೆ ಹೆಣ್ಣು ಮುಂದೆ ಬರೋದು. ಪ್ರತಿಯೊಂದು ಮಹಿಳೆನೂ ಮುಂದೆ ಬರ್ಬೇಕು. ಪ್ರತಿದಿನ ನಾವು ಮಹಿಳಾ ದಿನಾಚರಣೆನೇ ಆಚರಣೆ ಮಾಡ್ಬೇಕು. ಪ್ರತಿದಿನ ಮಹಿಳೆಯರು ಖುಷಿ ಖುಷಿಯಾಗಿರ್ಬೇಕು, ಅವ್ರ ಜೀವನ ಅವ್ರು ಎಂಜಾಯ್ ಮಾಡ್ಕೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಪ್ಪ.
ಓಕೆ, ಈ ಸುದಿನ ಇದೊಂದು ದೊಡ್ಡ ಸಾಧನೆ ಥರನೇ ಮಾಡಿದ್ದೀರಾ ಅಂತ ಅನ್ಕೋಬೋದು. ಇದು ಅಲ್ಲ ಅಲ್ಲ ಮ್ಯಾಮ್, ಒಂದು ನಿಮಿಷ.
ಸಾಧನೆ.
ನೀವು ಇಂಥ ಒಂದು ಸನ್ನಿವೇಶದಲ್ಲಿ ಒಬ್ಬ ವ್ಯಕ್ತಿನ ತುಂಬಾ ನೆನಪು ಮಾಡ್ಕೋತೀನಿ, ನನ್ನ ಈ ಸಾಧನೆಗೆ ಇವರೇ ಕಾರಣ ಅಂತ ಅಂದ್ರೆ ಅದು ಯಾರು ಮ್ಯಾಮ್?
ನನ್ನ ಸಾಧನೆಗೆ ಹೇಳ್ಬೇಕಂತಂದ್ರೆ ನಾನೇ ಸ್ಫೂರ್ತಿ. ಬೇರೆ ಯಾರನ್ನೂ ನಾನು ತಗೊಳಕ್ ಇಷ್ಟಪಡಲ್ಲ.
ಹಾಂ,
ತಗೊಳಕ್ ಇಷ್ಟಪಡೋದ್ರೆ ಇಡೀ ದೇಶನ ತಗೋಬೋದು, ಇಡೀ ಜನನ ತಗೋಬೋದು. ಮೊದಲಿಗೆ ನನ್ನ ಗಂಡ ಆಗಿರ್ಬೋದು, ನನ್ನ ಮಗ ಆಗಿರ್ಬೋದು, ನಮ್ಮ ಕ್ಲಾಸಲ್ಲಿ ಯೋಗ ಸ್ಟೂಡೆಂಟ್ಗಳಾಗಿರ್ಬೋದು, ಪ್ರತಿ ಒಂದು ನಡೆಯುವಾಗ ಒಬ್ರು ರೋಡಲ್ಲಿ ಓಡೋ ಅವ್ರು ಇರ್ಬೋದು, ವಾಕಿಂಗ್ ಮಾಡೋ ಪ್ರತಿಯೊಬ್ಬರು ನನಗೆ ಸ್ಫೂರ್ತಿ ಆಗ್ತಾರೆ. ಇಂಥವರೇ ಸ್ಫೂರ್ತಿಯಿಂದ ನಾನು ಹೇಳಿಕ್ ಬರಲ್ಲ. ಮೊದಲನೇ ಆಗಿ ಸ್ಫೂರ್ತಿ ನನ್ನ ಮಗನೇ
ಅವ್ರ ಹೆಸರು ಮ್ಯಾಮ್?
ಧನಂಜಯ.
ಓಕೆ ಮ್ಯಾಮ್, ಅವಾಗಲೇ ನಿಮ್ಮ ಗುರುಗಳ ಫೋಟೋ ಅಂತ ನೋಡ್ತಾ ಇದ್ರಿ ಸುತ್ತಮುತ್ತ, ನಿಮ್ಮ ಗುರುಗಳು ಯಾರು ಅಂತ ಕೇಳ್ಬೋದಾ?
ಪ್ರಕಾಶ್ ಗುರೂಜಿ ಅಂತ ಅವಾಗಲೇ ಹೇಳಿದೆ, ಪ್ರಕಾಶ್ ಗುರೂಜಿ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತ.
ಹಾಂ.
ಇದು ಅವರೇ ಸಂಸ್ಥೆ ಕಟ್ಸ್ಕೊಟ್ಟಿರೋದು. ಮತ್ತೆ ಇದು ನಮಗೋಸ್ಕರ, ನಮ್ಮ ಗುರುಗಳಿಗೋಸ್ಕರ ಈ ಕ್ಷೇತ್ರದ ಅವಾಗ ಕೌನ್ಸಿಲ್ ಆಗದ ನಮ್ಮ ಶಾಂತಕುಮಾರಿ ಅವರು ನಮ್ಗೆ ಅನ್ನದಾನ ಮಾಡಿದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ನಮ್ಗೆ ಅವರೇ ಒಂದು ಸ್ಫೂರ್ತಿ. ಇವತ್ತು ಕರಿಬೇಕಾಗಿತ್ತು, ಆಗ ನಾವು ಎಲ್ಲರೂ ಬ್ಯುಸಿ ಇರೋದ್ರಿಂದ ಕರೆಯೋಕ್ಕಾಗ್ಲಿಲ್ಲ. ಇವತ್ತು ಯಾವುದೇ ನಾವು ನಾವು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಆಗ ನಮ್ಮ ಗುರುಗಳಿಗೂ ಹೇಳೋಕ್ಕಾಗ್ಲಿಲ್ಲ, ಸ್ವಲ್ಪ ಬಿಜಿ ಇರೋದ್ರಿಂದ. ಮತ್ತೆ ನಾಳೆ ಹಬ್ಬ ಇದೆ ಅಂತ ಎಲ್ಲರೂ ಬ್ಯುಸಿ ಇದ್ದಾರೆ, ಹಾಗಾಗಿ ಕರೆಯೋಕ್ಕಾಗ್ಲಿಲ್ಲ. ನಮ್ಗೆ ಅನ್ನದಾನ ಮಾಡಿರೋದು ನಮ್ಮ ಗುರೂಜಿ ಪ್ರಕಾಶ್ ಯೋಗಿ ಮತ್ತೆ ಶಾಂತಕುಮಾರಿ ಕ್ಷೇತ್ರದವರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಯೋಗ ಪ್ರದರ್ಶನಗಳು ಮಾಡ್ತಾ ಇದ್ದೀರಾ, ಸೊ ಎಷ್ಟು ದಿನದಿಂದ ಕಲಿತಾ ಇದ್ದೀರಾ ಸರಳಾ ಮೇಡಮ್ ಹತ್ರ ನೀವು ಯೋಗ?
ನನ್ನ ಹೆಸರು ಜಗದೀಶ್ ಅಂತ. ನಾವೀಗ ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ, ಯೋಗ ಕ್ಲಾಸಲ್ಲಿ ಬರ್ತಾ ಇದ್ದೀವಿ. ನಮ್ಮ ಗುರುಗಳಾದ ಸರಳಾ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ನಮ್ಮ ಮೇಲೆ ತುಂಬ ಕಾಳಜಿ ಇಟ್ಟು ನಮ್ಮನ್ನು ಬೇಗ ಕಲಿಸ್ಕೊಡ್ತಾ ಇದ್ದಾರೆ. ಒಂದು ವರ್ಷದಲ್ಲಿ ನಮ್ಮನ್ನು ಇಷ್ಟು ಇಂಪ್ರೂವ್ ಮಾಡಿದ್ದಾರೆ. ಇನ್ನು ಹಿಂದೆ ಏನಾದರೂ ಒಂದು 10 ವರ್ಷ ಹಿಂದೆ ಬಂದಿದ್ರೆ ಇನ್ನು ನಾವು ಒಂದು ಯೋಗ ಪಟು ಆಗ್ತಾ ಇದ್ವಿ ಅನ್ಸುತ್ತೆ. ಈ ಕ್ರೆಡಿಟ್ ನಮ್ಮ ಸರಳಾ ಮೇಡಮ್ ಅವ್ರಿಗೆ ಸೇರಬೇಕು. ಸಾಧನೆ ಹಿಂದೆ ಒಂದು ಮಹಿಳೆಯ ಶಕ್ತಿ ಇರುತ್ತೆ ಅಂತ ಭಾವಿಸ್ಬೇಕಾಗತ್ತೆ. ಅದು ಸತ್ಯನೂ ಹೌದು.